ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಭೀಮ್ ಆರ್ಮಿ ಹೋರಾಟಕ್ಕೆ ಸಿಕ್ಕ ಪ್ರತಿಫಲಬೀದರ್ ವಾರ್ಡ್ ನಂಬರ್ 20 ಹಾರೂಗೇರಿ ಬಡಾವಣೆಯ ಡಾಕ್ಟರ್ BR Ambedkar ಭವನ ಹಿಂದುಗಡೆಯಿರುವಂತಹ ಚರಂಡಿಗಳು ಸ್ವಚ್ಛಗೊಳಿಸಲ ಬಗ್ಗೆ ಬೀದರ್ ನಗರಸಭೆ ಪೌರಾಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದಾಗ ಕೂಡಲೇ ಸ್ಪಂದಿಸಿದಂತಹ ನಗರಸಭೆಗೆ ಪೌರಾಯುಕ್ತರು ಸಿಬ್ಬಂದಿಯವರಿಗೆ ಕಳಿಸಿ ಚರಂಡಿಯನ್ನ ಜೆಸಿಬಿ ಯಂತ್ರದೊಂದಿಗೆ ಸ್ವಚ್ಛಗೊಳಿಸಿ ಡಾಕ್ಟರ್ BR Ambedkar ಅವರ ಅನುಯಾಯಿಗಳಿಗೆ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ನಗರಸಭೆಯ ಸಿಬ್ಬಂದಿಯವರಿಗೆ ಹಾಗೂ ಸ್ಥಳ ಕುರಿತು ಅಲ್ಲಿನ ವಿಷಯ ಸುದ್ದಿ ಮಾಧ್ಯಮದವರು ತಿಳಿಸಿದಾಗ ಸುದ್ದಿ ಬಿತ್ತರಿಸಿದಂತಹ ಉಪ್ಪೆ ನ್ಯೂಸ್ ಸುದ್ದಿ ಮಾಧ್ಯಮದವರಿಗೆ ಹಾಗೂ ನಗರಸಭೆ ಪೌರಾಯುಕ್ತರಿಗೆ ಬೀದರ್ ಅವರಿಗೆ ಓಣಿಯ ವತಿಯಿಂದ ಮತ್ತು ಸ್ಪಂದಿಸಿದಂತಹ ಅಧಿಕಾರಿಗಳಿಗೆ ರವಿಚಂದ್ರ ತಾರೆ, ಹಿರಿಯ ಮುಖಂಡರು ವಿಶ್ವನಾಥ್ ರಾಗಾಪುರ್ ಹಾಗೂ ಗಾಳಪ್ಪ ಲಾದಾಕರ್ ಜಿಲ್ಲಾ ಗೌರವ ಅಧ್ಯಕ್ಷರು ಭೀಮ್ ಆರ್ಮಿ ಬೀದರ್ ಅವರು ಮಾತನಾಡಿ ಧನ್ಯವಾದವನ್ನು ತಿಳಿಸಿದ್ದಾರೆ. ಇಂತಹ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ನಮಸ್ಕಾರ ಬಂಧುಗಳೇ, ನಮ್ಮ ಹಾರುಗೇರಿ ಓಣಿಯ ಒಂದು ಅಂಬೇಡ್ಕರ್ ಭವನದ ಹಿಂದುಗಡೆ ಚರಂಡಿಯ ಬಗ್ಗೆ ಪತ್ರಿಕೆ ಹಾಗೂ ಮಾಧ್ಯಮದಲ್ಲಿ ಪ್ರಸಾರವಾದ ಒಂದು ಸುದ್ದಿಯನ್ನು ನಗರಸಭೆ ಪೌರಾಯುಕ್ತರು ಗಮನಿಸಿ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಹಿಂದುಗಡೆ ಇರುವ ಚರಂಡಿಯನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆದ ಕಾರಣದಿಂದ ಮಾಧ್ಯಮ ಮಿತ್ರರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ಸಮಸ್ತ ಹಾರುಗೇರಿ ಓಣಿಯ ವತಿಯಿಂದ ನಾನು ತುಂಬ ಹೃದಯ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಬಂಧುಗಳೇ, ನಮ್ಮ ಹಾರುಗೇರಿಯ ವಾರ್ಡ್ ನಂಬರ್ 20ರಲ್ಲಿ ಮೂಲಭೂತ ಸೌಕರ್ಯಕ್ಕಾಗಿ ನಾವು ಅನೇಕ ವಿಷಯಗಳನ್ನು ತಮ್ಮ ಮಾಧ್ಯಮ ಮುಖಾಂತರ ನಾವು ಹೇಳಿದಾಗ ನಮ್ಮ ಓಣಿಯಲ್ಲಿ ಮೂಲಭೂತ ಸೌಕರ್ಯಕ್ಕಾಗಿ ಸಹಕರಿಸಿದ ಎಲ್ಲ ಮಾಧ್ಯಮದ ಮುಖಾಂತರಿಗೂ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಧನ್ಯವಾದ ಸಲ್ಲಿಸುತ್ತೇನೆ. ನಾನು ಗಾಳೆಪ್ಪ ಲಾದಕರ್, ಹಾರುಗೇರಿ ಭೀಮ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ, ಬೀದರ್.